ಆರ್ ಅಶೋಕ್ ಅವರ ಜನ್ಮದಿನದ ಪ್ರಯುಕ್ತ ಎ ಎಚ್ ಬಸವರಾಜವರ ನೇತೃತ್ವದಲ್ಲಿ ಕೃಷ್ಣಾಗ್ರಹಣ್ ಸ್ನೇಹಕೂಟದ ವತಿಯಿಂದ ನೊಂದ ಚಾಲಕರ ಒಕ್ಕೂಟಕ್ಕೆ ಒಂದು ಲ್ಯಾಪ್ಟಾಪನ್ನು ವಿತರಣೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ಅಶೋಕ್ ಅಣ್ಣ ಅವ್ರಿಗೆ ಮುಖ್ಯಮಂತ್ರಿ ಆಗೋ ಒಂದು ಅವಕಾಶ ಬರಲಿ ಅಂಧ ಮಕ್ಕಳಿಗೂ ಸಹ ಊಟದ ವ್ಯವಸ್ಥೆ ಮತ್ತು ಸಮವಸ್ತ್ರದ ಒಂದು ವ್ಯವಸ್ಥೆ ಮಾಡಲಾಗಿದೆ ನಮ್ಮೆಲ್ಲರ ಸಹಕಾರ ಮತ್ತೆ ನಮ್ಮೆಲ್ಲರ ಪ್ರೀತಿ ಅವರಿಗಿರುತ್ತೆ ಆಯಿಸುವ ಆರೋಗ್ಯವನ್ನು ನೀಡಲಿಂತ ಪದ್ಮನಾಭರ ಕ್ಷೇತ್ರದ ಜನತೆ ಆಸೆನೂ ಇದೆ ಕಾರ್ಯಕರ್ತರ ಬಯಕನೂ ಇದೆ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಎಲ್ಲಾ ಬಿಬಿಎಂಪಿ ಸದಸ್ಯರು ವಿಶೇಷವಾಗಿ ಒಂದು ಅರ್ಥಪೂರ್ಣವಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ ಇನ್ನು ನೂರಾರು ವರ್ಷ ಹುಟ್ಟಿದ ಭಾಚರಣೆ ಮಾಡಿ ಉನ್ನತ ಸ್ಥಾನದಲ್ಲಿ ಬೆಳೆ ವಿರೋಧ ಪಕ್ಷದ ನಾಯಕರು ಮತ್ತು ಪದ್ಮಾಮನಗರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕ ಆರ್ ಅಶೋಕ್ ಅವರ ಜನ್ಮದಿನದ ಪ್ರಯುಕ್ತ ಇವತ್ತು ಎ ಎಚ್ ಬಸವರಾಜವರ ನೇತೃತ್ವದಲ್ಲಿ ಕೃಷ್ಣಾಗ್ರಹಣ್ ಸ್ನೇಹಕೂಟದ ವತಿಯಿಂದ ನೊಂದ ಚಾಲಕರ ಒಕ್ಕೂಟಕ್ಕೆ ಒಂದು ಅವರ ಉಪಯೋಗಕ್ಕೆ ಬರಲಿ ಅಂತೇಳಿ ಒಂದು ಲ್ಯಾಪ್ಟಾಪನ್ನು ವಿತರಣೆ ಮಾಡಿದ್ದಾರೆ ಹಾಗೆ ವೈದ್ಯಕೀಯ ಸಹಾಯ ವೆಚ್ಚವನ್ನು ಕೂಡ ಒಂದಷ್ಟು ರೋಗಿಗಳು ಕೊಟ್ಟಿದ್ದಾರೆ ಅದಲ್ದಿರ ನೂರಾರು ಜನ ಬುದ್ಧಿಮಾಂದ್ಯರು ಮತ್ತು ಅನಾಥ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿ ಅರ್ಥಪೂರ್ಣವಾಗಿ ಅಶೋಕ ಹುಡ್ಧವನ್ನು ಪದ್ಮಾವನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ಅವರ ಜೊತೆ ಎ ಎಚ್ ಬಸವರಾಜವರ ಜೊತೆ ನಮ್ಮ ಆಂಜನಪ್ಪನವರು ವೆಂಕಟಸ್ವಾಮಿ ನಾಯ್ಡು ಅವರು ಹಾಗೆ ವೆಂಕಟೇಶ್ ಅವರು ಸೇರಿದಾಗೆ ಬಹಳಷ್ಟು ಜನ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಇಲ್ಲಿನ ಮಂಡಲ ಅಧ್ಯಕ್ಷರು ಕೂಡ ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಅವ ಅವರೆಲ್ಲರ ಮೂಲಕ ಆರೋಶೋಕ್ರ ಅವರಿಗೆ ಹೃತ್ಪೂರ್ವಕವಾದಂಥ ಜನ್ಮದಿನದ ಶುಭಾಶಯಗಳನ್ನು ಕೊಡ್ತಾ ತಾಯಿ ಆಶೀರ್ವಾದ ಅವ್ರ ಮೇಲೆ ಎಲ್ಲ ಹೋಗಲಿರಲಿ ಅವರು ಇನ್ನೂ ಎತ್ತರದ ಸ್ಥಾನಕ್ಕೆ ಆದಷ್ಟು ಬೇಗ ಹೋಗೋವಾಗಲಿ ಅನ್ನೋ ಒಂದು ಕೋರಿಕೆಯನ್ನು ಪ್ರಾರ್ಥನೆಯನ್ನು ತಾಯಿಯಲ್ಲಿ ಮಾಡ್ತಾ ಇವತ್ತಿನ ಮತ್ತೊಮ್ಮೆ ಅರ್ಥಪೂರ್ಣವಾಗಿ ಅವರು ಹುಡ್ಗಬ್ಬವನ್ನು ಆಚರಣೆ ಮಾಡಿದಂಥ ಎ ಎಚ್ ಬಸವರಾಜು ಮತ್ತು ಅವರ ಎಲ್ಲ ತಂಡದವರಿಗೆ ಮತ್ತು ಪದ್ಮಾವ್ ವಿಧಾನಸಭಾ ಕ್ಷೇತ್ರದ ಭಾರತೀಯ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ ಶ್ರೀ ಆರ್ಶೋಕ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎಚ್ ಬಸವರಾಜು ಇವತ್ತು ಒಂದು ಕೃಷ್ಣ ಗ್ರ್ಯಾಂಡ್ ಒಕ್ಕೂಟದ ವತಿಯಿಂದ ಇವತ್ತು ಆಟೋ ಚಾಲಕರಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡೋದು ಮತ್ತು ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅವ್ರಿಗೆ ಅಂತ ಕೊಡೋಂಥದ್ದು ಅವ್ರಿಗೆ ಮತ್ತು ಅನಾಥ ಮಕ್ಕಳ ಹಾಸ್ಟೆಲ್ಗೆ ಸ್ವಲ್ಪ ಸಹಾಯಧನ ಮಾಡೋಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎನ್ ಆರ್ ರಮೇಶ್ ಅವರು ಹಾಗೂ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಲಕ್ಷ್ಮೀಕಾಂತ್ ಅವರು ನಮ್ಮ ಸ್ನೇಹಿತರಾದಂಥ ವೆಂಕಸ್ವಾಮಿ ನಾಯ್ಡು ಅವರು ವೆಂಕಟೇಶ್ ಅವರು ಹನುಮಂತರಾಯಪ್ಪ ಕೆ ಸಿ ಅನೇಕ ಮುಖಂಡರು ಎಲ್ಲ ಇಲ್ಲಿರ್ತಕ್ಕಂಥವರು ಎಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ಅಶೋಕ್ ಅಣ್ಣ ಅವ್ರಿಗೆ ಮುಖ್ಯಮಂತ್ರಿ ಆಗೋ ಒಂದು ಅವಕಾಶ ಬರಲಿ ತಾಯಿ ಬನಶಂಕರಮ್ಮನ ತಾಯಿ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂಥೇಳಿ ನಾವೆಲ್ಲ ನಮ್ಮ ಕ್ಷೇತ್ರದ ಜನತೆ ಪರವಾಗಿ ಬಿ ಜೆ ಪಿ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಚ್ಛೆ ನಮ್ಮ ನಾಯಕರಾದಂಥ ಆರ್ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊರ್ತಾ ಈ ದಿನ ಈ ಗ್ರಾಂಡ್ ಸ್ನೇಹಿತರ ಒಕ್ಕೂಟದ ವತಿಯಿಂದ ನಮ್ಮ ಎ ಎಚ್ ಬಸವರಾಜರವರು ಈ ಒಂದು ಅಶೋ ಆರ್ ಅಶೋಕರ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ ಹಬ್ಬಿಕೊಂಡಿದ್ದಾರೆ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎನ್ ಆರ್ ರಮೇಶ್ ರವರು ಮತ್ತು ನಮ್ಮ ಆಂಜನಪ್ಪನವರು ಮತ್ತು ಲಕ್ಷ್ಮೀಕಾಂತ್ನವರು ಮತ್ತು ಇಲ್ಲಿನ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರನ್ನು ಗೂಡಿಸಿ ಈ ಒಂದು ಕಾರ್ಯಕ್ರಮ ನಡೆಸಲಾಗ್ತಾಯಿದೆ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ಅನಾಥ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಊಟ ವ್ಯವಸ್ಥೆ ಮತ್ತು ಅನಾಥ ಮತ್ತು ಅಂಧ ಮಕ್ಕಳಿಗೂ ಸಹ ಊಟದ ವ್ಯವಸ್ಥೆ ಮತ್ತು ಸಮವಸ್ತ್ರದ ಒಂದು ವ್ಯವಸ್ಥೆ ಮಾಡಲಾಗಿದೆ ಅದೇ ರೀತಿ ಅದೇ ರೀತಿಯಾಗಿ ನೊಂದ ಚಾಲಕರಿಗೆ ಲ್ಯಾಪ್ಟಾಪ್ ವಿತರಣೆ ಮುಖಾಂತರ ಮತ್ತು ಒಂದು ವಿದ್ಯಾರ್ಥಿ ವೇತನವನ್ನು ಸಹ ಕೊಡ್ತಾ ಇದ್ದಾರೆ ಅದೇ ರೀತಿಯಾಗಿ ಬಡ ರೋಗಿಗಳಿಗೆ ಹಾಸ್ಪಿಟ್ಲಿಗೆ ಅವರಿಗೆ ಖರ್ಚಿಗೆ ಏನು ಸ್ವಲ್ಪ ಅಮೌಂಟನ್ನು ಸಹ ಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿದ್ದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು ತಿಳಿಸ್ತಾ ತಾಯಿ ಅನ್ನ ಅನ್ನಪೂರ್ಣೇಶ್ವರ ದೇವಿಯ ಆಶೀರ್ವಾದ ಆರ್ ಅಶೋಕ ಇರಲಿ ಅಂತೇಳಿ ಆಶಿಸ್ತಾ ನಾನು ಮಾತು ಇದ್ದೀನಿ ಜೈ ಘನ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ಆರ್ ಅಶೋಕ್ ಅವರ ಇವತ್ತು ಹುಟ್ಟುಹಬ್ಬದ ಸಲುವಾಗಿ ಭಾಳ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ನಾವು ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಈಗಾಗಲೇ ಅಲ್ಲಿ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಮುಂಭಾಗದಲ್ಲಿ ಲ್ಯಾಪ್ಟಾಪನ್ನು ಕೊಡುವ ಮೂಲಕ ಎಲ್ಲ ನೊಂದ ಚಾಲಕರಿಗೆ ಲ್ಯಾಪ್ಟಾಪನ್ನು ಕೊಡುವ ಮೂಲಕ ಹಾಗೂ ಬಡ ರೋಗಿಗಳ ಒಂದು ಹಾಸ್ಪಿಟಲ್ ವೆಚ್ಚವನ್ನು ಬರೆಸೋದಕ್ಕೆ ಅವ್ರಿಗೂ ಕೂಡ ಹಣದ ಕ್ಯಾಶಿನ ವ್ಯವಸ್ಥೆ ಹಾಗೂ ಇಲ್ಲಿರ್ತಕ್ಕಂಥ ಮೆಂಟಲಿ ಮತ್ತು ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ಅನ್ನದಾನ ಮಾಡುವ ಮೂಲಕ ಒಂದು ಈ ಊಟ ಹಬ್ಬವನ್ನು ನಮ್ಮ ಕೃಷ್ಣ ಗ್ರ್ಯಾಂಡ್ ಕಟ್ಟಿಗೆ ಕಟ್ಟೆ ಬಳಗದ ಎಲ್ಲ ಸ್ನೇಹ ಕೂಟದ ಎಲ್ಲ ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ನಮ್ಮ ಜನಪ್ರಿಯ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಮ್ಮೆಲ್ಲ ನಾಯಕರು ಕಾರ್ಯಕರ್ತರು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ವಿ ಅವರಿಗೆ ಅಶೋಕ್ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉನ್ನತ ಸ್ಥಾನವನ್ನು ಅವ್ರಿಗೆ ಸಿಗಲಿ ನಮ್ಮೆಲ್ಲರ ಸಹಕಾರ ಮತ್ತು ನಮ್ಮೆಲ್ಲರ ಪ್ರೀತಿ ಅವ್ರಿಗೆ ಇರುತ್ತೆ ಆರೋಗ್ಯವನ್ನು ಅವರಿಗೆ ಅಂತ ಈ ಸಂದರ್ಭ ಹೇಳ್ತಾ ನಾವು ಅತಿ ಚೆನ್ನಾಗಿ ಆಚರಣೆ ಈ ಸಂದರ್ಭ ಹೇಳಕ್ಕೆ ಇಷ್ಟಪಟ್ಟು ನಮಸ್ಕಾರ ಇವತ್ತು ನಮ್ಮ ನಾಯಕರಾದಂಥ ಪದ್ಮನಾಭನಗರ ಕ್ಷೇತ್ರದ ಏಳು ಬಾರಿ ಶಾಸಕರಾಗಿ ಉಪಮುಖ್ಯಮಂತ್ರಿಯವರೆಗೂ ತೆಗೆದುಕೊಂಡೋಗಿರ್ತಕ್ಕಂಥ ಪದ್ಮನಾಭನಗರ ಜನತೆಯ ಆಶ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ಅವರ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರಳವಾಗಿ ಇವತ್ತು ವಿಶೇಷವಾಗಿ ನಮ್ಮ ಪದ್ಮನಾಭನವರ ಕ್ಷೇತ್ರದ ನೊಂದ ಆಟೋ ಚಾಲಕರ ಸಂಘದ ಸಂಘಕ್ಕೆ ಒಂದು ಕಚೇರಿಗೆ ಒಂದು ಲ್ಯಾಪ್ಟಾಪ್ ಕೊಡಬೇಕು ಅಂತ ಕೇಳಿದರು ಅದನ್ನು ಇವತ್ತು ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎನ್ ಆರ್ ರಮೇಶ್ ಅವರು ವೆಂಕಸ್ವಾಮಿ ನಾಯ್ಡು ಅವರು ಆಂಜನೇಪ್ಪನವರು ಮಂಡಲದ ಅಧ್ಯಕ್ಷರಾದಂಥ ಲಕ್ಷ್ಮೀಕಾಂತ್ ಅವರು ನಮ್ಮ ಬ್ರಾಹ್ಮಣರ ಸಂಘದ ಜಿಲ್ಲಾ ಪ್ರತಿನಿಧಿಗಳಾದ ರಾಜಶೇಖರ್ ಅವರು ರವಿಶಂಕರ್ ಅವರು ಹನುಮಂತರಾಯಪ್ಪನವರು ವೆಂಕಟೇಶ್ ಅವರು ಸ್ವಾಮಿಯವರು ವಿಶ್ವನಾಥ್ ಅವರು ಎಲ್ಲ ನಮ್ಮ ಕೆ ಶಿ ಅವರು ಎಲ್ಲ ನಮ್ಮ ಬಿ ಜೆ ಪಿಯ ಮುಖಂಡರು ನಮ್ಮ ಅನಿತಾ ಭಾರದ್ವಾಜ್ ಅವರು ಇವರೆಲ್ಲರೂ ಸೇರಿ ಇವತ್ತು ನಾವು ಸರಳವಾಗಿ ನಮ್ಮ ನಾಯಕರ ಹುಟ್ಟುಹಬ್ಬವನ್ನು ಆಚರಿಸುವಂಥ ಸಂಸ್ಕೃತಿ ನಾವು ಪದ್ಮನಾಭನಗರ ಕ್ಷೇತ್ರದ ಎಲ್ಲ ಮುಖಂಡರು ಕಾರ್ಯಕರ್ತರು ರೂಢಿಸ್ಕೊಂಡಿರ್ತಕ್ಕಂಥದ್ದು ನಾವು ಈಗ ಮಾಡ್ಕೊಂಬಂದಿದ್ದೀವಿ ಇವತ್ತು ಅವರ ವಿರೋಧ ಪಕ್ಷ ನಾಯಕರಾಗಿದ್ದಾರೆ ಮುಖ್ಯಮಂತ್ರಿ ಆಗಿದ್ದಾರೆ ಈಗಾಗಲೇ ನಮ್ಮ ಲಕ್ಷ್ಮೀಕಾಂತ್ ಅವರು ಹೇಳ್ದಂಗೆ ನಮ್ಮ ಎಂಟು ಸಾಬನಾಯ್ ಅವರು ಆಂಜನೇಪನವ್ರು ಹೇಳ್ದಂಗೆ ಇನ್ನೊಂದೇ ಉಳಿದಿರೋದು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಪದ್ಮನಾಭನ ಕ್ಷೇತ್ರದ ಜನತೆ ಆಸೆನೂ ಇದೆ ಕಾರ್ಯಕರ್ತರ ಬಯಕೆಯೂ ಇದೆ ಮುಖಂಡರ ಸಾಕಾರದೊಂದಿಗೆ ಆಗಲಿ ಅಂತ ನಾನು ಅವರಿಗೆ ಶುಭವನ್ನು ಹಾರೈಸ್ತಾ ಈ ಒಂದು ಹುಟ್ಟುಹಬ್ಬಕ್ಕೆ ನಾವೆಲ್ಲ ಮುಖಂಡರು ಭಾಳ ಉತ್ಸಾಹದಿಂದ ಸರಳವಾಗಿ ಆಚರಿಸ್ತಾ ಇರ್ತಕ್ಕಂಥ ಆಚರಿಸಿದಂಥ ಎಲ್ಲ ನಮ್ಮ ಮುಖಂಡರಿಗೆ ಮತ್ತೊಮ್ಮೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಜೋಡಿಸ್ಕೊಂಡಂಥ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ ಮೊದಲಿಗೆ ನಮ್ಮ ನೆಚ್ಚಿನ ನಾಯಕರು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಬನಶಂಕರಿ ತಾಯಿ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಈ ಮೂಲಕ ನಮ್ಮ ಕ್ಷೇತ್ರದ ಎಲ್ಲ ಬಿ ಬಿ ಎಂ ಪಿ ಸದಸ್ಯರು ವಿಶೇಷವಾಗಿ ಒಂದು ಅರ್ಥಪೂರ್ಣವಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ ನೊಂದ ಆಟೋ ಚಾಲಕರಿಗೆ ಲ್ಯಾಪ್ಟಾಪು ವಿಶೇಷ ಮಕ್ಕಳಿಗೆ ಊಟದ ವ್ಯವಸ್ಥೆ ಯೂನಿಫಾರ್ಮ್ ವ್ಯವಸ್ಥೆ ಎಲ್ಲ ನೀಟಾಗಿ ಒಂದು ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಯಾವುದೇ ರೀತಿಯ ದುಂದು ವೆಚ್ಚ ಮಾಡಿಲ್ಲ ಫ್ಲೆಕ್ಸ್ ಹಾಕೋದಾಗಲಿ ಆ ಥರ ಯಾವುದು ಮಾಡದೆ ಒಂದು ವಿಶೇಷವಾಗಿ ಸರಳವಾಗಿ ಆಚರಿಸಿದ್ದಾರೆ ಈ ಮೂಲಕ ಆ ಸರ್ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ನ ದೇವರ ಅವರ ಮೇಲೆ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು ಇವತ್ತು ಸನ್ಮಾನಿಸಿ ವಿರೋಧ ಪಕ್ಷದ ನಾಯಕರಾದ ಅಶೋಕರವರು ಹುಟ್ಟಿದ ಹಬ್ಬ ಹುಟ್ಟಿದ ಹಬ್ಬದ ಕಿರು ಕಾರಣಕ್ಕಾಗಿ ಚಾಲಕರ ವೇದಿಕೆ ಸಂಘಟನೆಗೆ ಒಂದು ಲ್ಯಾಪ್ಟಾಪ್ ಕೊಡುವ ಮುಖಾಂತರವಾಗಿ ಅವರ ಹಬ್ಬನ ಆಚರಣೆ ಮಾಡ್ತಾರೆ ಇದು ಅವರು ಹುಟ್ಟಿದ ಹಬ್ಬ ಇನ್ನೂ ನೂರಾರು ವರ್ಷ ಹುಟ್ಟಿದ ಹಬ್ಬ ಆಚರಣೆ ಮಾಡಲಿ ಉನ್ನತ ಸ್ಥಾನದಲ್ಲಿ ಬೆಳಿಲಿ ಎನ್ ಆರ್ ರಾಮೇಶ್ವರ ಅಣ್ಣವರ ಸಮ್ಮುಖದಲ್ಲಿ ಬಸವರಾಜ ಅಣ್ಣನ ಸಮ್ಮುಖದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾಯಕರು ಒಬ್ಬ ಚಾಲಕ ಆಟೋ ಸಂಘಟನೆಗೆ ಒಂದು ಗುರುತು ಮಾಡಿ ಒಂದು ಲ್ಯಾಪ್ಟಾಪ್ ಕೂಡ ಮುಖಾಂತರವಾಗಿ ನಮ್ಗೆ ಅದು ಡೇಟಾ ಕಲೆಕ್ಟ್ ಮಾಡ್ಕೊಳ್ಳೋದಿಂದ ಕ್ಷೇತ್ರ ಆಗಿರ್ಬೋದು ವಾರ್ಡ್ ಆಗಿರ್ಬೋದು ತಿರ್ಗ ವಿಲೇಜ್ ಭಾಗದಲ್ಲಿ ಅದು ನಮಗೊಂದು ಆಗುತ್ತೆ ಚಾಲಕರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಣ್ಣವರೆಲ್ಲರೂ ಸೇರಿ ಒಳ್ಳೆ ಕೆಲಸ ಇದು ಅವ್ರಿಗೆ ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಡಲಿ ನಾವೆಲ್ಲರೂ ಯಾವತ್ತೂ ಕೂಡ ಅವ್ರ ಇರ್ತೀವಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಪದ್ಮನಾಮರ ಕ್ಷೇತ್ರದಲ್ಲಿ ಎಷ್ಟು ಜನ ಇದೆಯೋ ಅಷ್ಟು ಜನನು ನಮ್ಮ ನೊಂದ ಚಾಲಕ ವೇದಿಕೆ ಸಂಘಟನೆಯಲ್ಲಿ ನಮ್ಮ ಬೆಂಗಳೂರು ಈ ಅಕ್ಕ ಪಕ್ಕದಲ್ಲಿಲ್ಲ ಲೆಕ್ಕ ಕೂಡ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಜನ ಇದ್ದೀವಿ ಯಾವತ್ತೂ ಕೂಡ ಅವ್ರು ಹುಟ್ಟಿದ ಹಬ್ಬಕ್ಕೆ ಜೊತೆಗೆ ನಿಂತಿರ್ತೀವಿ ಒಳ್ಳೆಯದಾಗಲಿ ಭಗವಂತ ಅವ್ರಿಗೆ ಅಥವಾ